ತತ್ತ ಇನ್ನೆಷ್ಟಿದಾವ ಪಾತ್ರೆಗಳೆಲ್ಲ ತುಂಬಿ ತತ್ತ ಹೊತ್ಕೊಂಡು ಹೋಯ್ತೀನಿ ಅತ್ತಾಗೆ. ಹೋಗ್ಬಿಟ್ಟು ಬೆಳಿಕ ಬರ್ತೀನಿ. ಅಮ್ಮ ನಾನು ಬರ್ತೀನಿ ಕಣ್ಣಮ್ಮ ಕಾವಲಿಯಾಗ ಪಾತ್ರೆ ಬೆಗ್ಗಕ್ಕೆ ನಾನು ಬರ್ತೀನಿ ಅಮ್ಮ. ನೀನೇನ್ ಮಾಡಕ್ ಬಂದಿಯೇ? ಹಾ, ಈ ಮನೆ ಕೆಲ್ಸ ಇಲ್ವಾ? ಹಾ ಮಾಡು, ನಾನು ಬೆಳಿಕ ಬರ್ತೀನಂತೆ. ನಿಮ್ಮತ್ತೆ ಕಸ ಗಿಸ ಸುರಿತಾವಳೆ, ಹೋಗು ನೀನು. ಅದೇನೋ ಒಂಚೂರ ಒಕ್ಕೆತನ ಮಾಡೋಗು. ನಾನು ಬರ್ತೀನಿ ಕಣ್ಣಮ್ಮ ಪಾತ್ರೆ ಬೆಗ್ಗಕ್ಕೆ. ಅಮ್ಮ ನಾನು ಪಾತ್ರೆ ಬೆಳಿಕೊಂಡು ಆಮೇಲೆ ಬಂದ್ಬಿಟ್ಟು ಅತ್ತನ ಮಾಡ್ತೀನಿ. ಬೇಡ ಕಣವ್ವ, ಯಾಕೆ ನಾಟ ಮಾಡಿಯ ನೀನು? ಓ ಒಂದ್ ದಿವಸ ಪಾಠ ಮಾಡ್ಬಿಟ್ರೆ ನಿಮ್ಮತ್ತೆ ಡೈಲಿ ಹೋಗಿ ಬೆಳಿಕ ಬಾ, ಡೈಲಿ ಹೋಗಿ ಬಟ್ಟೆ ಹಾಕ ಅಂತಾಳೆ ಅಲ್ವಾ? ಬೇಡ, ಡೈಲಿ ಹೋಗಿ ಪಾತ್ರೆ ಬೇಕಾ ಬರ್ತೀನಿ, ಡೈಲಿ ಹೋಗಿ ಬಟ್ಟೆ ಹಾಕ ಬರ್ತೀನಿ ಕಣ್ಣಮ್ಮ. ನಾನು ನಾನು ಬರ್ತೀನಿ ಅಮ್ಮ. ಅಮ್ಮ ನಾನು ಬರ್ತೀನಿ ಕಣ್ಣಮ್ಮ. ತುಂಬ ಅದ್ದಿದ್ದಾಯ್ತು ಕಣ್ಣಮ್ಮ, ನಾನು ಬರ್ತೀನಿ ಕಣ್ಣಮ್ಮ ಪಾತ್ರೆ ಬೆಗ್ಗಕ್ಕೆ. ಅಮ್ಮ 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 ನಾನು ಬರ್ತೀನಿ ಕಣ್ಣಮ್ಮ. ಇನ್ನು ಏನಾರು ಇಟ್ಕೊಂಡ್ರೆ ಬಿಡಕ್ಕಿಲ್ಲ ಕತೆ, ಬರೀವಂತೆ. ಎತ್ಕೋ ಪಾತ್ರೆಗಳ ಹೋಗದ. ತದಿ ಕಣ್ಣಮ್ಮ ತದಿ. ಲಾ ಪಾತ್ರೆ ಬೆಳಕ್ತೀನಿ ಪಾತ್ರೆ ಬೆಳಕ್ತೀನಿ ಅಂತ ಬಂದ್ಬಿಟ್ಟು ಮೊಕ್ ಮೊಕ್ಕ ನೋಡ್ತಾನೆ ಕೂತಿದ್ಯಲ್ಲ, ಬೆಳಗು ಪಟ್ಪಟ್ ಅಂತ. ಅಮ್ಮ ಎತ್ತಾನಾಗದೆ ಕ್ಯಾದೆ ನೋದಮ್ಮ, ಸೂಪರ್ ಆಗದೆ ಕಣಮ್ಮ, ಕ್ಯಾದೆ ನೀರ್ ನೋದಮ್ಮ, ಎತ್ತಾನಾಗ್ ಬರ್ತದೆ. ತಿಮಿ ಏನ್ ಕೆವಡಿ, ಏನ್ ಬಟ್ಟೆ ಒಗೆಯಕ್ ಬಂದ್ಬಿಟ್ಟಿದಿ? ಉಂಕ ಸುಮ್ಕಿರು ಬಟ್ಟೆ ಒಗೆಯಕ್ ಬಂದೆ, ನೀನ್ ಬಂದಿದ್ದಲ್ಲ ಪಾತ್ರೆ ಬೆಳಗಕ್ಕೆ? ತಿಮಿ ನಾನೇ ಬಂದಿತ್ತಕೋ ಮೊದ್ಲು, ನೀನ್ ಬಂದಿದೀಯಲ್ಲ. ಅವಳ ಅದೇ ನಮ್ಮ ರಮೇಶ್ ಇಡ್ತಿಲ್ವಾ, ನಾಲ್ಕು ತಿಂಗಳಾಗಿತ್ತು ಕಣವ. ಅಯ್ಯೋ ನಾಲ್ಕು ತಿಂಗಳಿಗೆ ಮೈ ಇಳ್ದ್ಬಿಟ್ಲಲ್ಲ, ಅದಕ್ಕೆ ಅವಳಿಗೊಂಚೂರು ಆರೇಕ ಪರೇಕ ಮಾಡ್ಬೇಕಲ್ಲ, ಅಡಿಗೆ ಪಡಿಗೆ ಮಾಡ್ಕೊಂಡು ಅವಳೆ. ಅಯ್ಯೋ ಅದ್ಯಾಕಂಗ ಹೋಯ್ತು? ಚೆನ್ನಾಗೇ ಇದ್ಲು ಕಣ ತಿಮಿ, ಚೆನ್ನಾಗೇ ಇದ್ದ ಅವಳಿಗೆ ಹೊಟ್ಟೆ ನೋವು ಬತ್ತಂತೆ. ಹೊಟ್ಟೆ ನೋವು ಬಂದ್ಬಿಟ್ಟು ಆಸ್ಪತ್ರೆ ಕರ್ಕೊಂಡು ಹೋಗಂಟೆ ಆಗ ಮಗ ಸತ್ತೋಗದೆ ಅಂತ ಅಂದ್ರಂತೆ ಕಣವ. ಅದಕ್ಕೆ ಅವಳಿಗೊಂಚೂರು ಆರೇಕ ಪರೇಕ ಮಾಡ್ಬೇಕಲ್ಲ, ಅದಕ್ಕೆ ಒಟ್ಟಿಗೆ ಪಟ್ಕೆ ಮಾಡ್ಕೊಡ್ತಾ ಇದ್ಲು. ನಾನು ಅವ್ರಿಗೆ ಪಾತ್ರೆ ಇದ್ದು ತಳ ಬೆಳಗರೆ ಕೊಡೋದು ಅನ್ಕೊಂಡು ನಲ್ಲಿ ನೀರಲ್ಲಿ ಬತ್ತಾನೆ ನೀರು ನಿಂತೋದು. ಅದಕ್ಕೆ ತಳು ಕೆರೆಗೆ ತಗೊಂಡೋಗಿ ಬೆಳಿಕೊಂಡು ಬರೋದು ಅನ್ಬಿಟ್ಟು ಮಡಿಕೊಂಡ್ವ. ಜೊತೆಗೆ ಮಾಲು ಬಂದ್ಲು, ಅವಳು ಹಲ್ಲೆ ಉಳ್ಕೊಂಡ್ಲು. ಕಳ್ಸೋದ್ಬಿಟ್ಬಿಟ್ಟು ನೀನು ಬಂದಿದೀಯಲ್ಲ, ನನ್ಗೆ ಹೇಳ್ತಾ ಕೂತಿದ್ದೀ, ನೀನು ಬಟ್ಟೆ ತುಂಬ್ಕೊ ಬಂದಿದ್ದಿ. ಬಂದ್ಯಾಕ ಸುಮ್ಕಿರವ, ನನ್ನ ಸೊಸೆ ಬಿದ್ಬಿಟ್ಟು ಕೈ ಮುರ್ಕೊಂಡ್ ಕೂತಾವಳೆ, ಅದಕ್ಕೆ ನಾನೇ ಒಗ್ಯಾಕ ಬಂದೀವ್ನಿ. ಸರಿ ಬಿಡು, ಕೇಳ್ತಿಲ್ಲ ಬಾಯ್ಲಿ ತಕ್ಕೆ ಬಟ್ಟೆ ಒಗೆ ಬಿಟ್ಬಿಟ್ಟು ಬಂದು ನಿಂತ್ಕೊಳ್ಳೋಣ ಬಾ ತಾಯ ಒಗಿವಂತೆ, ನಾಳು ಬರ್ತೀನಿ. ಏನ್ ಮಗ ಏನು ಅಮ್ಮನ ಜೊತೆ ಪಾತ್ರೆ ಬೆಳಕ್ ಬಂದ್ಬಿಟ್ಟಿದ್ದಿ ಕೆರೆಗೆ? ಕಣ್ಣಮ್ಮ ಬಂದೆ ಪಾತ್ರೆ ಬೆಗ್ಗಕ್ಕೆ ಅನ್ಬಿಟ್ಟು ಬಂದೆ ಕಣ್ಣಮ್ಮ. ಅದಕ್ಕೆ ಹಬ್ಬಪುರದಂಗ ಮಕ್ಳಾಗಿದ್ವಲ್ಲ, ಅದ್ಯಾಕೆ ಮೈ ಇಳ್ದ್ಬಿಟ್ಲಂತೆ? ವಾ ನಾವ್ ಏನ್ ಹೇಳದ ಏನ್ ಹೇಳದ, ನಾವ್ ಆಗ್ನವ್ರು ಅದ್ ತಿನ್ಬೇಡ್ದು ಇದ್ ತಿನ್ಬೇಡ್ದು ಅನ್ಬಿಟ್ಟು ಮಕ್ಳಾಗಂಟ ಏನು ಬಾಯಿಗೆ ಹಾಕ್ತಿದ್ದಿಲ್ಲ. ಈಗ್ನವ್ರು ಹಂಗ ತಿನ್ಬೇಕು, ಈಗ್ನವ್ರು ಚಂದಾಗಿ ತಿನ್ಬೇಕು, ಅದು ಇದು ಅನ್ಕೊಂಡು ತಿನ್ಬೇಕು ಅಲ್ವಾ? ತಿಂದು ವೀಟ್ ಜಾಸ್ತಿ ಆಗಿ ಮಗ ಸತ್ತೋಯ್ತು ಕಣವ, ಮಗ ಸತ್ತೋಯ್ತು. ಅಯ್ಯೋ ಅಯ್ಯೋ ಹೋಗು, ಕೈ ಬಂದಿದ್ದ ಬಾಯಿಗೆ ಬರ್ದಾಗ ಮಾಡ್ಕೊಂಡ್ವಾ. ಏಯ್ ಹಾಳಾದವೇನ, ಸಂಸ್ಕಾರ ಗೊತ್ತಾಗೋದು ಬೇಡವಾ? ಹಾ ಏನ್ ಕೊಡ್ಬೇಕು ಏನ್ ಕೊಡ್ಬೇಡ್ದು ಅಂತ ಏನ್ ಗೊತ್ತು ಅವಳಿಗೇನ್ ಗೊತ್ತು? ಒಂದ್ ಮಂತ್ರ ತಿನ್ನೋದು ಗೊತ್ತು, ತಿಪ್ಕು ಹೋಗೋದು ಗೊತ್ತು ಅವಳಿಗೆ, ಇನ್ನೇನ್ ಗೊತ್ತು? ಅವೆಲ್ಲ ಗೊತ್ತಾ? ಹಾ ಬುದ್ಧಿವಂತ ಹೆಂಗ್ ಆಡ್ತಾಳೆ ನಿನ್ ಸೊಸೆ, ಅಷ್ಟು ಗೊತ್ತಿಲ್ವಾ? ಸುಮ್ಮನಿರವ, ಮಾತಾಡಕದ ಅವ್ರ ಜೊತೆಗೆ ನಾವು. ಅಮ್ಮ ನಮ್ ಪದ್ಧತಿ ಅವಳೆಲ್ಲ ಅವಳು ಬತ್ತುದಿ ಅವಳು ಬತ್ತುದಿ ಅಂತ ಎಲ್ಲವ್ರೆ ದಾಟುದ್ರು. ಏನ್ ಹೇಳ್ತಿದ್ವಿ ಇನ್ನು? ಪಾರ್ತಿಲ್ವಾ ಲಕ್ಷ್ಮಿ ಮಗಳು? ಆ ಅದೇ ನಿನ್ ಮೊಮ್ಮಗಳು ಅವಳು ಬಸ್ರಿಯಾ ಅನವ?
ಅವ್ಳ ಗಂಡ ಬಂದಿಲ್ಲ ಅಂತಂದಲ್ಲ ಅವನ್ ತಾನೇ? ಹ್ಞೂ ಅವಳೆಯ. ನಮ್ಮ ಅವಳೇ ಪದ್ಧತಿ ಹೌದಿಲ್ವಮ್ಮ ನೀನು ಪದ್ಧತಿಯ ಗೊತ್ತಿಲ್ವಾ? ಬಸ್ರಿಯಾ ನಮ್ಮ ಬತ್ತೋದಿ ಕೆವಡಿ. ಏನ್ ಗಂಡ ಬಂದು ಕರ್ಕ ಹೋದನೋ ಇಲ್ಲ ಇಲ್ಲ ಇರ್ಸ್ಕೊಂಡಿಯಾ? ನನ್ನ ಹಾಟ್ಕಾಳ ಮಾನ್ಗೆಟ್ ನನ್ನ ಹಾಟ್ಕಾಳ ಬಂದು ಕರ್ಕ ಹೋದನ, ಗೇನ ನನ್ನ ಹಾಟ್ಕಾಳ ಹಿಟ್ಟಾಕಾಗದ ಅವನಿಗೆ ನನ್ನ ಹಾಟ್ಕಾಳನ್ಗೆ. ಹಾ ಕರ್ಕ ಹೊಡೋಗ್ಬಿಟ್ಟು ಬಿಟ್ಬಿಟ್ಟು ಹೊಡೋಗವನೆ. ಆ ನನ್ನ ಮಗನ ಕಾಯ್ಕೊಂಡು ಕೂತ್ಕೊಳ್ಳವ, ಬಂದು ಇಲ್ಲ ಏನೂ ಇಲ್ಲ ತಕ. ಅಲ್ಲ ಕಣ್ ಕೆವಡಿ ಬಂದಿಲ್ಲ ಅಂತಿದಿ, ಏನು ಬೊಯ್ಯನ್ ನಿಮ್ಮ ಮನೆಯವ್ರು ಏನೋ ಅಂದಿಲ್ವಾ? ಅಂದನೆ ಇಂತರವ ಅಂದು ಆಯ್ತು, ಆಡು ಆಯ್ತು, ಜಗಳು ಆಯ್ತು, ಕಾಲು ಆಯ್ತು. ಅವ್ರ ಪಡ್ಗ ಅವ್ರವ್ರೆ, ಇವ್ರ ಪಡ್ಗೆ ಇವ್ರವ್ರೆ. ಏನಾದ್ರೂ ಅನ್ನಾಯ ಕತ್ಬಿಡು, ಅನ್ನಾಯ ಅವೆಣ್ಣು ಮದುವೆಗಿದ್ದು ಅನ್ನಾಯ ಅಲ್ವಾ? ಅದು ಯಾರ ಮನೇಲಿರೋ ಜೋರಾಗಿರೋ ನೋಡಿದ್ನಲ್ಲ ನಿನ್ ಮಗ, ಅಲ್ಲಿಗಾಗಿರೋ ಹುಸಿ ಚೆನ್ನಾಗಿರ್ಬೋದಾಗಿತ್ತಲ್ವಾ? ಹಣೆ ಬರ ಏನು ಮಾಡೋಕ್ಕದು, ಆಗ್ಬೇಕಿತ್ತು ಅಲ್ಗಿಯ. ನಾವೇ ಬೇಕಾದಂಗೆ ಖರ್ಚು ಮಾಡಿ ಛತ್ರಕ್ಕೆ ದುಡ್ಡು ಕೊಟ್ಟು ಚಿನ್ನ ಮಾಡಿಸಿ ಮನಸಾಸ್ತ್ರ ಜೋರಾಗಿ ಮಾಡಿ ಗಂಡನ ಮನೆಯವ್ರು ಹುಡ್ಕೊಬಂದು ಅವರು ಕರ್ನರೆ ಮಾಡೋಕ್ಕೆ ಮರಿ ಕೂಡ ಜೋಡಿಸ್ಕೊಂಡು ಮಾಡಿ ಮಟ್ಟಿ ಎಲ್ಲನೂ ಆಗಿತ್ತಲ್ಲ. ಹಾಂ ಇವರು ಉಣ್ಣ ಬಾಯಿಗೆ ಇವರು ಮಣ್ಣು ಹಾಕೊಂಡ್ರು. ಯಾರು ಏನು ಮಾಡಂಗಿದ್ದದು? ಅದಕ್ಕೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಯ್ಕಿಲ್ಲ. ಯಾಕೋ ಕೆವಡಿ ಅತ್ತಾಗೆ ನಿಮ್ಮಲ್ಲ ನಿಮ್ಮ ಅಣ್ಣ ಮದುವೆ ಅದ್ನ ಈ ಬಾರಿ ಹೆಣ್ಣು ನೋಡ್ಬೇಕು. ತಿಮ್ಮಿ ನಿಮ್ಮ ಮೊಮ್ಮಗಳು ಸ್ಕೂಲ್ಗೆ ಹೋಯ್ತಾ ಇದ್ಲಲ್ಲ, ಮದುವೆ ಅದ್ಲ ಎಲ್ಲಾಗಿದ್ದದು? ಕಾಲೇಜಿಗೆ ಹೋಯ್ತಾ ಇದೆ. ಕಾಲೇಜಿಗೆ ಹೋಯ್ತಾ ಇದ್ದ ಮೇ ತಿಮ್ಮಿ ಕಾಲೇಜ್ ಕಳ್ಸಿದ್ರು ಅಷ್ಟೇ ಬಿಟ್ರು ಅಷ್ಟೇ. ಚೆನ್ನಾಗಿ ಹೊರ ಸಂಬಂಧ ಹೊಂದ್ಕೊಂಡ್ರೆ ಶಾಸ್ತ್ರ ಪಾತ್ರ ಕೇಳಿ ಹೊಂದ್ಕೊಂಡ್ರೆ ನಮ್ಮ ಗಿರ್ಜಿನ ಮಗನ ಮಾಡ್ರಮ್ಮಿ. ಏನು ಕಮ್ಮಿ ಆಗಿದನು? ಕೆವಡಿ ಕೂತ್ಕೋ, ಚೆನ್ನಾಗಿ ಮಾತಾಡ್ತಿದ್ದಿ ಕತೆ. ಅವ್ರು ಅವ್ವ ಓದಿಸ್ತಾ ಕೂತವಳೆ ಕಣವ, ಓದಿಸ್ತಾ ಕೂತವಳೆ. ಗೌರ್ಮೆಂಟ್ ಕೆಲಸದವ್ರು ಮದುವೆ ಮಾಡಬೇಕು ಅನ್ಕೊಂಡು. ಅಯ್ಯೋ ಏನು ಓದ್ಕೊಂಬಂದನಂತೆ ಗೌರ್ಮೆಂಟ್ ಕೆಲಸದವನು? ಏನು ಆರಾಮ್ ಕರ ಇಟ್ಟಾಕಿಲ್ವಂತ ಹೆಡ್ತಿ ಮಕ್ಳಿಗೆ? ಗೌರ್ಮೆಂಟ್ ಕೆಲಸದವ್ರು ಒಬ್ಬನೇ ಇಟ್ಟಾಕೋದು, ಆರಾಮ್ ಕರ ಇಟ್ಟಾಕಿಲ್ಲ. ಕಲ್ಸ್ಬಿಟ್ಟೆ ಹೋಗು ಉಂಕತೆ. ಈ ಕಾಲದ ಮಕ್ಳು ಕೇಳವ ಕೆವಡಿ ಕೇಳವ ಹೇಳು. ಮಗಳ ಜೊತೆಗೆ ನಾನೇ ಮಾತಾಡ್ತೀನಿ, ಬರೋಣ ಬಂದು ಹಿಂಗೆ ಹಿಂಗೆ ಕಣವ ಅಂತ ಹೇಳೋಣ. ಬೇಡ ಕಣವ ಬೇಡ, ಅವೈಕ್ಳು ಜಗಳಕ್ಕೆ ಬಿದ್ದುಬಿಡ್ತವೆ, ಏನು ಬೇಡ ಅಂತ ಸಮಯ ನೋಡಿ ನಾನೇ ಮಾತಾಡ್ತೇನೆ ಸುಮ್ಕೆ. ಗಿರ್ಜುನ್ ಮಗ ಏನು ಕಮ್ಮಿ ಆಗಿದ್ದಾನು? ಹಾಂ ಅವ್ನು ಕುಡಿಯಲ್ಲ, ಅವ್ನು ಬಿಡಿ ಸೇದಲ್ಲ, ಒಬ್ರ ಜೊತೆ ನಿಂತ್ಕೊಳಕ್ಕಿಲ್ಲ. ಹೊಲ ಆಯ್ತು ಮನೆ ಆಯ್ತು, ಹೊಲ ಆಯ್ತು ಮನೆ ಆಯ್ತು. ಗಿರ್ಜನೆ ನಿನಗೆ ಗೊತ್ತು, ಮನೆ ಈಚೆಗೆ ಅವಳೇ ಬರೀಕಿಲ್ಲ. ಅದ್ರ ಮಧ್ಯೆ ಮಾಲ ಪಾಪ ಅವಳೇನು ಮಾಡಳು ಅಲ್ವಾ? ಹಂಗಲ್ಲ ಕಣ್ ಕೆವಡಿ, ಹಂಗಲ್ಲ. ಐಕ್ಳೆಲ್ಲ ಓದ್ತಾವಲ್ಲ, ಓದ್ಕೊಳ್ಳಿ ಸುಮ್ಮನಿರು. ಆ ಋಣ ಸಂಬಂಧ ಇದ್ರೆ ನೋಡಕ್ಕಾಯ್ತದೆ ಅದಕ್ಕೆ ಅದಕ್ಕೆ ಹಿಂಗೆ ಅಡಿಗೆ ಅಲ್ವಾ? ಹ್ಞೂ ಬಟ್ಟೆ ಒಗೆದ ಬಿಟ್ಬಿಟ್ಟು ನಿಂತ ಒಂದು ಹರಟೆ ಹೊಡಿತಾ ಕೂತೀನಲ್ಲ. ಹಾಂ ಯಾಕಂದ್ ಮಗ ಮರ್ತ್ಕೊಬೇಡ ಹಂಗನ್ನು. ನಿಮ್ಮ ಮೊಮ್ಮಗಳಿಗೆ ಗಿರ್ಜನ್ ಮಗನಿಗೆ ನೋಡದ ಅಲ್ವಾ, ಋಣ ಸಂಬಂಧ ಇದ್ರೆ ಆಯ್ತದೆ. ನೋಡು ನಮ್ಮ ಅಣ್ಣ ನವ್ಯನ ಎತ್ತು ಅಲ್ಲೇ ಮಂತ ಗೊತ್ತಾ? ಒಬ್ಬ ಕೂತ್ಕೊಳ್ಳಕ್ಕಿಲ್ಲ, ಒಬ್ಬ ನಿಂತ್ಕೊಳ್ಳಕ್ಕಿಲ್ಲ, ಒಬ್ಬ ಯಾಕೆ ಕೊಯ್ಕಿಲ್ಲ, ಎತ್ತು ಅಲ್ಲೇ ಮಂತ ಗೊತ್ತಾ? ಪುಣ್ಯ ಮಾಡ್ಬೇಕು ನವ್ಯನಂಗ ಮಧ್ಯೆ ಮಾಡೋದಕ್ಕೆ. ನೋಡಮ್ಮ ಅದನ್ನಮ್ಮ ನಾನು ಮಾತಾಡದನ್ನಮ್ಮ. ಓಹೋ ದೊಡ್ಡ ಮನಸ್ಸೆ ಬಿಡು, ದೊಡ್ಡ ಮನಸ್ಸೆ. ಬರಿವೆ ತಕ ನಿಮ್ಮ ಅಮ್ಮನ್ ನೀನುವೆ. ಇನ್ನೇನು ಮಾಲನೆ ತಾನೇ ಓಡಾಡ್ಕೊಂಡು ಮಾಡ್ಬೇಕು ಅಣ್ಣನ ಮದ್ವೆಯ, ಇನ್ನೇನು ಮಾಡೋರು? ಓಡಾಡ್ಬೇಕು ಇವಳೆಯ. ಅಂಕನಮ್ಮ ನಾನೇ ಓಡಾಡ್ಬೇಕು ಮಧ್ಯೆ ಮಾಡೋಕ್ಕೆ. ಮಲ ಕೆರೆತ ಬತ್ತೀನಿ ಅನ್ಬಿಟ್ಟು ಬಂದ್ಬಿಟ್ಟು ಅವಳು ಆಟ ಆಡ್ತಾ ಇದೀಯಾ? ತೊಳ್ಕೊ ಪಾತ್ರೆ ಪಟ್ಪಟ್ಟೆ. ಅಮ್ಮ ತದಿ ಕಣ್ಣಮ್ಮ ಪಾತ್ರೆ ತೊಳ್ಕೊತೀನಿ, ಬೆಳಿ ಕೊಡ್ತೀನಿ, ಅವಳು ತೊಳ್ಕೊತಾಳೆ. ಬಿಡಿ ಬಟ್ಟೆ ಹಾಕೊಂಡು ನೀನು ಮತ್ತೆ ಅಂತಾನೆ ನೋಡು, ನಾವು ಕೂತೀನಲ್ಲ ಕೊಡೋಣ ಆಡಕನ್ ಕೇಳಿ. ಅದಕ್ಕೆ ನನ್ಗೆ ಹೋಗಿ ಕಾಯ್ಕಿಲ್ವಾ? ಜಾಸ್ತಿ ಇಲ್ಲ ಕತೆ, ಸೋಬರ್ ಪುಡಿಯ ಕುಣಿಕಿದೆ ಎಲ್ಲ ಕೊಳೆ ಬಿಟ್ಟಿರ್ತಕತೆ. ಎಷ್ಟು ಕುಣ್ಗಳಿಗೆ ಜಜ್ಜಿ ಹಾಕ್ತೀನಂತೆ. ಹೋಗು ಅಲ್ಲ ಅಮ್ಮನ್ಗೆ ಹಚ್ಕೊಡೋಗು ಬಟ್ಟೆಯ. ನಾನು ಬೆಳಿಕತ್ನಿ, ಹೋಗು ಅಮ್ಮನ್ಗೆ ಬಟ್ಟೆ ಹಚ್ಕೊಡೋಗು. ಬೇಡಕ ಸುಮ್ಕಿರು.
ನಾನು ಹತ್ಕೋತೀನಿ ನದಿ, ಚೆನ್ನಾಗಿ ಹೋಗಿತೀನಿ ಕತ್ತೆ. ಹಂಗಲ್ಲ ಕಣ್ಮಗ, ಚೆನ್ನಾಗಿ ಒಗಿತಿಲ್ಲ ಅಂತಲ್ಲ, ಒಗಿತಿದೀಯೇ? ಅಯ್ಯೋ ಬೇಡಪ್ಪ, ನಾನೇ ಒಕ್ಕತ್ತೀನಿ. ಅದೆಷ್ಟಿದಾವೆ ಒಗಿತೀನಂತೆ, ಅದೆಷ್ಟು ಬಟ್ಟಿದಾವೆ, ಜಾಸ್ತಿ ಇಲ್ಲ ಕತೆ. ಬೆಳಿ ಕಳಿ ಹೋಗದ ಮನೆಗೆ ಎಲ್ಲವ. ತಿಮಿ ಮರ್ತ್ಬಿಟ್ಟಿಗ ತಿಮಿ ಹೇಳಿದ್ನ, ನಿನ್ನ ಮಗಳ ಜೊತೆ ಮಾತಾಡು, ಬರ್ತೀನಿ ಒಂದ್ ದಿವಸ. ಕಾಳರು ಒಂದು ಪುಳ್ಳೆನೇವೆ ಅಂತ ಅದನ್ನೇ ಇಟ್ಕೊಂಡಲ್ಲಪ್ಪ ಇವಳು ಬೇರೆಯೇ. ಹಾಂ, ಸರಿ ಬಿಡು. ಯಾವ್ದೇ ತಮಾಷೆ ಮಾಡ್ತಾ ಇದ್ದಾನೆ? ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು ಕತೆ. ತಮಾಷೆ ಮಾಡ್ತಾಳೆ ಅನ್ಕೊಬಿಟ್ಲೇನು? ನಾನೇ ಯಾಕವ ತಮಾಷೆ ಮಾಡಾನೆ? ಮದ್ವೆ ವಿಚಾರ ಎಲ್ಲ ತಮಾಷೆ ಮಾಡಾರ? ಕೇಳು ಆಯ್ತಾ? ಆ, ಬಂದ್ಬಿಟ್ಟು ಬೇಡ ಅನ್ಸ್ಕೊಳ್ಳೋ ಬದಲು ಸುಮ್ಕೆ ಇರೋದೇ ಒಳ್ಳೇದು. ಅದಕ್ಕೆ ನಾನೇ ಮಾತಾಡ್ತೀನಿ ಬಿಡು. ನಿನ್ನ ಮಗಳು ಬೇಡ ಅಂದ್ರೆ ನನ್ನ ಜೊತೆಗೆ ಬೇಡ ಅಂದ್ರೆ ಸರಿಯಾ? ನಾನೇನು ಬೇಜಾರು ಮಾಡ್ಕೊಳಕ್ಕಿಲ್ಲ ಅಂತನಮ್ಮ. ನಾ ಬೇರೆದ್ ಮಾತ್ಕೊಳ್ಳಕ್ಕಿಲ್ಲ ಕಣ್ಣಮ್ಮ. ಓ ಬಿಡವ, ಮಾಲನು ಜೋರ ಕೊಡಕತ್ತೆ ಬಿಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು ಎಲ್ಲರಿಗೂ. ನಮಸ್ಕಾರ. ಹಳ್ಳಿ ನೆಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.